ಜೇವರ್ಗಿ ತಾಲೂಕಿನ ಮಂದೇವಾಲ ಗ್ರಾಮದಲ್ಲಿ ನಡೆಯುತ್ತಿರುವ ಆದರ್ಶ ಇಂಟರನ್ಯಾಷನಲ್ ಶಾಲೆಯು ಜೇವರ್ಗಿ ಸಿಂದಗಿ ಮುಖ್ಯ ರಸ್ತೆಗೆ ಹೊಂದಿಕೊಂಡಂತಿದ್ದು, ಈ ಶಾಲೆಯ ಆವರಣದಲ್ಲಿ ಹೆವಿ ಟೆನ್ಷನ್ ವಿದ್ಯುತ್ ವೈರ್ ಹಾದು ಹೋಗಿರುತ್ತದೆ. ಸರ್ಕಾರದ ಪ್ರಕಾರ ಈ ರೀತಿ ವೈರ್ ಹಾದು ಹೋದರೆ ಪರವಾನಗಿಯನ್ನ ನೀಡಬಾರದೆಂದು ಆದೇಶ ಇರುತ್ತೆ. ಆದರೆ ಈ ಶಾಲೆಯಲ್ಲಿ ಸಣ್ಣ ಪುಟ್ಟ ಮಕ್ಕಳ ವಿದ್ಯಾಭ್ಯಾಸ ಮಾಡುತ್ತಿದ್ದು, ಆಟವಾಡುವ ಸಮಯದಲ್ಲಿ ವೈರ್ ಹರಿದು ಮಕ್ಕಳ ಮೇಲೆ ಬಿದ್ದರೆ ಇದಕ್ಕೆ ಹೊಣೆ ಯಾರು? ಕಾರಣ ಮಕ್ಕಳ ಹಿತದೃಷ್ಟಿಯಿಂದ ಹಾಗೂ ಸರ್ಕಾರದ ಆದೇಶದಂತೆ ಸದರಿ ಶಾಲೆಯನ್ನ ಕೂಡಲೇ ಬಂದ್ ಮಾಡಿ ಪರವಾನಗಿಯನ್ನ ರದ್ದುಪಡಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಶ್ರೀ ಸಂತೋಷ್ ಗೌಡ ಜಿಮಾಲಿ ಪಾಟೀಲ ಅವರು ಪತ್ರಿಕಾ ಪ್ರಕಟಣೆ ಮೂಲಕ ಆಗ್ರಹಿಸಿದ್ದಾರೆ. ಈ ಕುರಿತು ಮಾತನಾಡಿದ ಪಾಟೀಲ ಅವರು, ಈ ಒಂದು ಶಾಲೆಯ ಮುಖ್ಯ ರಸ್ತೆಗೆ ಇದ್ದು ದಿನನಿತ್ಯ ಹೋಗಿ ಬರುವ ಅಧಿಕಾರಿಗಳಿಗೆ ಈ ಶಾಲೆ ಕಣ್ಣಿಗೆ ಕಾಣಲಿಲ್ವೇ? ಈ ಒಂದು ಶಾಲೆಯಿಂದ ಅಧಿಕಾರಿಗಳು ಲಂಚವನ್ನ ಪಡೆದು ಪರವಾನಗಿ ನೀಡಿ ಮಕ್ಕಳ ಜೀವನದ ಜೊತೆ ಆಟ ಆಡುತ್ತಿದ್ದಾರೆ. ಕಾರಣ ಕೂಡಲೇ ಈ ಒಂದು ಶಾಲೆಯನ್ನ ಬಂದ್ ಮಾಡಬೇಕೆಂದು ಒತ್ತಾಯಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಜೇವರ್ಗಿಯವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ.